ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ನೀವು ನಾಡಗೀತೆಯಾಗಿ ಇವತ್ತು ಆಡ್ತಿರ್ತಕ್ಕಂಥ ಅದು 3 ನಿಮಿಷ ಇರ್ಬೋದು, 3.5 ನಿಮಿಷ ಇರ್ಬೋದು, ಬಹು ತಪ್ಪು ತಿಳುವಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಭಾರತ ಕಂಡಂಥ, ಪ್ರಪಂಚ ಕಂಡಂಥ ಬುದ್ಧರನ್ನು ಅಪಾರವಾಗಿ ಕುವೆಂಪುರವರ ಮಗ ಭಾಳ ಬೌದ್ಧ ಧರ್ಮವನ್ನು ಪ್ರೀತಿಯಿಂದ ಅಪ್ಕೊಂಡಿರ್ತಕ್ಕಂಥವ್ರು ಮತ್ತು ಅದರ ಸಾಲುಗಳನ್ನು ಕೂಡ ಅವರು ನಾಡಗೀತೆಗೆ ತುಂಬಿರ್ತಕ್ಕಂಥದ್ದನ್ನು ಇವತ್ತು ಅದನ್ನು ಯಾಕೆ ಮರೆಮಾಚಿದ್ರು ಅಂತಕ್ಕಂಥದ್ದು ನಮ್ಮ ಧಮ್ಮದೀಪ ಪ್ರತಿಷ್ಠಾನ ಸಮಿತಿ ಭಾಳಷ್ಟು ವರ್ಷಗಳಿಂದನೂ ಕೂಡ ಅದನ್ನು ಪ್ರಶ್ನೆ ಮಾಡ್ಕೊಂಬರ್ತಾ ಇದೆ. 13 ವರ್ಷಗಳಿಂದನೂ ಕೂಡ ಅದನ್ನು ಪ್ರಶ್ನೆ ಮಾಡ್ಕೊಂಬರ್ತಾ ಇದೆ. ಮತ್ತು ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಕುವೆಂಪುರ ನಾಡಗೀತೆಯ ಮೂಲ ಪ್ರತಿಯಲ್ಲಿರುವ ಬೌದ್ಧ ರುದ್ಯಾನ ಸೇರ್ಪಡೆಯಾಗುವವರೆಗೂ ನಾಡಗೀತೆ ಸಕಲಂಗವಾಗದೆ ವಿಕಲಂಗವಾಗಿ ಇರುತ್ತದೆ. ಅದು ಬೌದ್ದರುದ್ಯಾನ ಅಂತಕ್ಕಂಥ ಪದನ ಯಾತಕ್ಕೆ ಬಿಟ್ಟರು ಅಂತಕ್ಕಂಥದ್ದು ಗೊತ್ತಿಲ್ಲ. ಏನು ಅದು ನಾಡಗೀತೆಯಾಗಿ ಈಗ ಒಂದು 12 ವರ್ಷದಿಂದ ಪ್ರತಿ ಒಂದು ಕಾರ್ಯಕ್ರಮ ಇವತ್ತು ಆಡ್ತಾ ಇದೆ. ನಮ್ಮೆಲ್ಲರೂ ಕೂಡ ಹೆಮ್ಮೆ. ಅದು ನಮ್ಮ ರಾಷ್ಟ್ರಗೀತೆ ಹೆಂಗೆ ನಮ್ಮ ರಾಜ್ಯದ ಕನ್ನಡದ ರಾಷ್ಟ್ರಗೀತೆ ಥರನೇ ಇರ್ತಕ್ಕಂಥದ್ದು. ಅದಕ್ಕೆ ಭಾಳ ನಾವು ಗೌರವವನ್ನು ಕೊಟ್ಕೊಂಬಂತಿದ್ದೀವಿ. 100 ವರ್ಷಗಳ ಇತಿಹಾಸ ಇದು ನಮ್ಮ ಕುವೆಂಪುರವ್ರು ಬರೆದಿರ್ತಕ್ಕಂಥದ್ದು. ಅದು ಮತ್ತೆ ಇವತ್ತಿನ ದಸರಾ ಗೋಷ್ಠಿಯಲ್ಲಿ ಮತ್ತು ನವೆಂಬರ್ 1ರೊಳಗೆ ಅದು ನಾಡಗೀತೆಯೊಳಗೆ ಅದು ಸೇರಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ನೀವೇನಾರ ಒಂದು ವೇಳೆ ಅದನ್ನು ಬೌದ್ಧ ರುದ್ಯಾನ ಅಂತಕ್ಕಂಥ ಆ ಒಂದು ಪದವನ್ನು ಸೇರಿಸಲಿಲ್ಲ ಅಂತೇಳಿದ್ರೆ ಅದು ಅಪೂರ್ಣ. ಮತ್ತು ಕುವೆಂಪುರವ್ರಿಗೆ ನೀವು ಅವರ ಬರವಣಿಗೆಗೆ ಎಲ್ಲೋ ಒಂದು ಕಡೆ ನೀವು ಅಗೌರವವನ್ನು ತೋರ್ತಿದ್ದೀರಿ ಅಂತಕ್ಕಂಥದ್ದು ನಮಗೆ ಭಾಸವಾಗ್ತದೆ. ಇದನ್ನು ನಿನ್ನೆ ಮೊನ್ನೆಯಿಂದ ಪ್ರಶ್ನೆ ಮಾಡ್ತಾ ಇಲ್ಲ ನಾವು. ಸುಮಾರು ವರ್ಷಗಳಿಂದನೂ ಕೂಡ ಧಮ್ಮದೀಪ ಪ್ರತಿಷ್ಠಾನ ಇರ್ಬೋದು, ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಇದನ್ನು ಪ್ರಶ್ನೆ ಮಾಡ್ಕೊ ಬಂದರೂ ಕೂಡ ಯಾರು ಮತ್ತೆ CPK ಅವರು ಕೂಡ ಅದನ್ನು ಸೇರಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇಂಥ ಮಹನೀಯರೆಲ್ಲ ಹೇಳಿದ್ರು ಕೂಡ ಅದನ್ನು ಕೈ ಬಿಟ್ಟಿರ್ತಕ್ಕಂಥದ್ದು ಯಾವ ದುರುದ್ದೇಶ? ಒಂದು ಮಾನವೀಯತೆ ಇರ್ತಕ್ಕಂಥ, ಸಮಾನತೆ ಇರ್ತಕ್ಕಂಥ ಇವತ್ತು ಪ್ರಪಂಚ ಇವತ್ತಷ್ಟು ಪ್ರೀತಿಯಿಂದ ಅಪ್ಕೊಂಡಿರ್ತಕ್ಕಂಥ ಬೌದ್ಧನನ್ನು ನೀವು ತಿರಸ್ಕಾರ ಮಾಡಿರ್ತಕ್ಕಂಥದ್ದು ಏನಕ್ಕೆ? ಹಿಂದೂ ಇದೆ, ಮುಸ್ಲಿಂ ಇದೆ, ಕ್ರೈಸ್ತರಿದೆ, ಜೈನ ಧರ್ಮ ಇದೆ. ನೀವು ಬೌದ್ಧ ಧರ್ಮವನ್ನು ಯಾಕೆ ಬಿಟ್ರೆ, ಬೌದ್ಧನನ್ನು ಯಾಕೆ ಬಿಟ್ರಿ? ಇದು ನಿಮ್ಮೊಳಗಿನ ಒಂದು ಕೊಳಕು ಮನಸ್ಸು ಅಂತ ನಾನು ಹೇಳಬೇಕಾಗಿದೆ. ನಿಮ್ಮಲ್ಲಿರ್ತಕ್ಕಂಥ ಒಂದು ರೀತಿ ಇದು ಕೂಡ ಒಂದು ರೀತಿ ಅಸಮಾನತೆಯ ಧೋರಣೆಯನ್ನ ತೋರ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ನಾವು ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಪದ ಅಲ್ಲಿಗೆ ಸೇರೋ ತನಕನೂ ಕೂಡ ಆ ನಾಡಗೀತೆಗೆ ನಾವು ಎಲ್ಲಿ ಅಂದ್ರೆ ಅಲ್ಲಿ ಅದನ್ನು ಪ್ರತಿಭಟಿಸ್ಬೇಕಾಗ್ತದೆ. ನಾವು ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕಾಗ್ತದೆ. ನಮಗೆ ಕುವೆಂಪುರವ್ರ ಬಗ್ಗೆ ಗೌರವ ಇದೆ, ಅವ್ರ ಮಗರ ಬಗ್ಗೆ ಗೌರವ ಇದೆ, ಅವ್ರ ಬರವಣಿಗೆ ಬಗ್ಗೆ ಗೌರವ ಇದೆ. ಇದನ್ನ ಈ ಸಾಲನ್ನು ಸೇರಿಸ್ಬೇಕು ಅಂತ ಎಲ್ಲ ಮಾನ್ಯರು ಕೂಡ ಒತ್ತಾಯ ಮಾಡ್ತಿದ್ದಾರೆ. ಹಾಗಾಗಿ ಇದನ್ನ ನವೆಂಬರ್ ಒಳಗೆ ಅದು ಮತ್ತೆ ಆ ನಾಡಗೀತೆ ಒಳಗೆ ಸೇರಿಸ್ಬೇಕು ಅಂತಕ್ಕಂಥದ್ದು. ಮತ್ತು ಕೆಲವರು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಯಾರಾದರೂ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಒಂದು ರೀತಿ ಅಗೌರವವಾಗಿ ಮಾತನಾಡ್ತಕ್ಕಂಥದ್ದು ಕಾಣ್ತಾ ಇದೆ ಇವತ್ತು ಸಾಹಿತಿಗಳು, ಚಿಂತಕರು. ಅದೆಲ್ಲ ನಿಮ್ಮ ತನವಲ್ಲ. ಅದನ್ನ ನಿಮ್ಮ ರಾಷ್ಟ್ರದ, ನಿಮ್ಮ ಭೂಮಿಯನ್ನ, ನಿಮ್ಮ ರಾಷ್ಟ್ರವನ್ನ, ಇಲ್ಲಿ ಹುಟ್ಟಿರ್ತಕ್ಕಂಥ ಬೌದ್ಧನನ್ನ, ಇವತ್ತು ಇಡೀ ಪ್ರಪಂಚಕ್ಕೆ ವಿಸ್ತಾರ ಆಗಿರ್ತಕ್ಕಂಥ ಬೌದ್ಧನ ಬಗ್ಗೆ ನಿಮಗೆ ಅಗೌರವ ತೋರಿಸ್ರೆ ಅದು ದೇಶಕ್ಕೆ ಅಪಮಾನ, ದೇಶಕ್ಕೆ ಅಗೌರವ. ನಮ್ಮ ಭಾರತಕ್ಕೆ ಇವತ್ತು ವಿಶ್ವ ಒಂದು ಪ್ರಥಮ ಸ್ಥಾನದಲ್ಲಿ ಬೌದ್ಧನನ್ನು ನಿಲ್ಲಿಸಿದೆ, ಬುದ್ಧನನ್ನ. ನೀವು ಅಂಥದ್ರಲ್ಲಿ ನಮ್ಮ ರಾಜ್ಯ ಮತ್ತು ಇಡೀ ರಾಜ್ಯ ಬೌದ್ಧಮಯವಾಗಿರ್ತಕ್ಕಂಥದ್ದನ್ನ ಇಡೀ ಇತಿಹಾಸವನ್ನು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಅವರ ವಿಚಾರನೆ ಹೆಚ್ಚು ಪ್ರಸ್ತುತದಲ್ಲಿರ್ತಕ್ಕಂಥದ್ದು. ಇವತ್ತು ನೀವು ಯಾವ ಜಾಗದಲ್ಲಿದ್ರು ಕೂಡ ಅದು ದಾಖಲೆ ಇರ್ತಕ್ಕಂಥದ್ದನ್ನು ಕೂಡ ಇವತ್ತು ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೂ ಬೌದ್ಧ ಉದ್ಯಾನ ಅಂತಕ್ಕಂಥ ಪದ ಸೇರೋ ತನಕನೂ ಕೂಡ ಈ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ.